ಏನು ಸರ್ ನಿಮ್ಮ ಹೆಸರು? ಸರ್ ಹೇಳಿ, ನೀವು ನೀವು ಡಿಸಿಗ್ನೇಷನ್ನು, ನಿಮ್ಮ ಹೆಸರು, ನಿಮ್ಮ I D card ಎಲ್ಲಿದೆ? ಏನು ಸರ್ ನಿಮ್ಮ I D card ಎಲ್ಲಿದೆ?
ಇರೋಣ, ಇರೋಣ, ಅದೆಲ್ಲ ಮುಟ್ಬೇಡ.
ఎల్నా ఇప్పుడు అలా ఎల్నా నువ్వు పొద్దుటి ఇంకా చేసినారు రెండు ఉండు ఇచ్చే నువ్వు అల్తే చేసినామో ఇచ్చేసుకోపోతాను మేము.
ನಿಮ್ಮ I D card ಎಲ್ಲಿದೆ? ನೀವು ಯಾರು ಅಫಿಷಿಯಲ್ ಆದರೆ ಉಣ್ಣಪ್ಪ ಉಂಡು ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಬರಬೇಕು. ನೈಟಲ್ಲಿ ಬಂದು ಅದು ಈ ಊರು ಕೋಣೆಯಲ್ಲಿ ಮಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಅರ್ಥ ಏನು ಹೇಳಿ?
ಯಾರ್ದೋ ಒಬ್ರದ್ದು ಬಿಟ್ಟೋಗಿತ್ತು, ಅವ್ರದ್ದು ಹಾಕ್ಸ್ಕೊತೀವಿ.
ಹೌದು, ನೈಟಲ್ಲಿ ನೀವು ನಿಮ್ಮ ಡ್ಯೂಟಿ ಟೈಮ್ ಎಷ್ಟು, ಎಷ್ಟಿಂದ ಎಷ್ಟುವರೆಗೆ?
ಮೀಟಿಂಗ್ ಇತ್ತು, ಮೀಟಿಂಗ್ ಹೋಗಿದ್ದು, ಮೀಟಿಂಗ್ ಮುಗಿಸ್ಕೊಂಡು ಬಂದೆ.
ಹೌದು ಸ್ವಾಮಿ, ನಾಳೆ ಬರಬೇಕಾಗಿತ್ತು.
ಸರಿ ಬಿಡಿ, ನಾಳೆನೇ ಬರ್ತೀವಿ. ಓಕೆ, ನಾಳೆ
ನಮ್ಮದು ಇದೆ ನಾಲ್ಕು ನಂಬರು, ನಮ್ದು ಯಾಕೆ ಅಳತೆ ಮಾಡಿಲ್ಲ?
ಮಾಡ್ಕೊಳ್ಳಿ ಸರ್, ಆಗುತ್ತಲ್ಲ.
ಹಾಂ,
ಆಯ್ತು ಆಯ್ತು ಬಿಡಿ ಸರ್, ಆಯ್ತಲ್ಲ ಸರ್, ಆಯ್ತಲ್ಲ.
ನಮ್ದು
ಇವ್ರದ್ದು ಮಾಡ್ಕೊಬಿಡಿ.
ಏನು
ಅಲ್ಲ ಸರ್, ನೀವು ಇಷ್ಟೊತ್ತು ಬಚ್ಚಾ నువ్వు అఫిషియల్ ತಾನೇ, నీ టైమింగ్ ఎంత పోతుకే?
ಏನು
నైట్లో వచ్చి వీళ్ళు సైన్లు చేసుకోపోతారు.
నువ్వు ఈడేం దొంగతనం చేస్తాను లేదు ఉన్నా నువ్వా?
ఏ ఉండప్ప
అయ్యయ్యా,
ಅಲ್ಲಿ ಗ್ರಾಮ ಸೇವಕರು ಇದ್ದಾರೆ, ನಾವು
ಸ್ವಾಮಿ, ಗ್ರಾಮ ಸೇವಕರಿಗೂ ಟೈಮಿಂಗ್ ಇದೆ, ನೈಟೆಲ್ಲ ಮಾಡ್ಬೋದು.
నువ్వు నువ్వు చేయనా నువ్వా?
వచ్చా చేయదుండ
చేయనా నువ్వు చేయనా నువ్వా?
ನಾವು ಅಳತೆ ಮಾಡ್ತಿಲ್ಲ ಇಲ್ಲಿ.
ಒಳ್ಳೆ పొద్దున్న వచ్చేయనే.
ಸರಿ ಬಿಡಿ, ಓಕೆ, ಅದು ಬಿಡ್ರಿ, ಬೆಳಗ್ಗೆ ಮಾಡ್ತೀವಿ.
ಬೆಳಗ್ಗೆ ಬಂದು
ಅಲ್ಲ, ಯಾವುದೋ ಅನ್ಅಫಿಷಿಯಲ್ ಕಾರಲ್ಲಿ ಬಂದುಬಿಟ್ಟು ನೀವು ಏನಂದ್ರೆ ಅದು ಮಾಡ್ಕೊಂಡು ಹೋದರೆ
ಬಿಡಿ, ಬೆಳಗ್ಗೆ ಒಂದು ಮಾಡಿ.
ಸರ್, ಸರ್ ಬನ್ನಿ ಇಲ್ಲಿ.
ಬೆಳಗ್ಗೆ ಅಲ್ಲ, ನಿಮ್ಮ ಹೆಸರು ಹೇಳಿ, ನಿಮ್ಮ I D card ತೋರಿಸಿ. ನೀವು ಸರ್ವೇಯರ್ ಅಲ್ಲ, ನಿಮ್ಮ I D card ತೋರಿಸಿ.
ಬೆಳಗ್ಗಿಂದ ಮಾಡಿದ್ರೆ ಕೇಳಿ ನೋಡಿ.
ಸ್ವಾಮಿ ಬನ್ನಿ ಇಲ್ಲಿ, ನಿಮ್ಮ I D ಏ ಲೈಟ್ ಆಯ್ತು ಮಂಜು ರಾಯ್ಡ, ನಿಮ್ಮ I D card ಎಲ್ಲಿದೆ?
ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲಿ ತೋರಿಸಿ, ತೋರಿಸಿ ಸ್ವಾಮಿ. ಲೈಟ್ ಅಯ್ಯ నువ్వు ನಿಮ್ಮ
సార్ నువ్వు ఎత్తుకోలేదు
ಇರೋಣ, ಓಲಿ.
ತೋರಿಸಿ.
నువ్వు ఎల్నా కొంచెం గుమ్నా ఇదేం
ಯಾಕಣ್ಣ ಯಾಕಣ್ಣ, ಬಾರಣ್ಣ ಬಾರಣ್ಣ ಇಲ್ಲಿ.
ఏ ఉండప్ప, నువ్వు నేను నేను దొంగిలిస్తా ఉండను చెప్తానులే.
దొంగిలిస్తాను లేదు, ఇదేం దొంగిలిస్తాను లేదు ఉన్నా నువ్వా? ఇంకేం ఇప్పుడు ఇప్పుడేం నువ్వు మాట్లాడుతానేది?
నువ్వు అఫిషియల్ అఫిషియల్ టైమింగ్ ఏమే అఫిషియల్గానే అడుగుతా ఉండేది.
అఫ్సియల్గా అడుగు నువ్వు, దాని వీడియో ఏం చేయదు నువ్వు, అఫ్సియల్గా అడుగు.
అవును, ఏ వీడియో ಸಾರ್ವಜನಿಕರ ಹಕ್ಕು, నువ్వు వీడియో చేయొద్దు అని చెప్పొద్దు.
చేసినామో ఇప్పుడు బాజార్ చేసుకుంటానమ్మా, చేసుకుంటానమ్మ మేము. నువ్వు ఇది చెప్పలే, నువ్వు ఎత్తుకోలేదు సార్, నువ్వు నువ్వు ఎత్తుకొని బನ್ನಿ
ಏನು ಎತ್ಕೊಳ್ಳೋದು? ನೀವು I D card ತೋರಿಸಿ, ಆಮೇಲೆ ಮೂವ್ ಆಗಿ.
ಸರ್, ಅವ್ರ ಪೆಂಡಿಂಗ್ ಅವರಿಬ್ಬರದೇನೆ ಮಾಡ್ಕೊಬಿಡಿ,
నువ్వు ఎత్తుకొని బನ್ನಿ సార్,
ಸರಿ ಓಕೆ, ಬನ್ನಿ ಮಾಡಿ.
ಮಾಡ್ಕೊಬಿಡಿ, ಅವರಿಬ್ಬರದ್ದು ಮಾಡ್ಬಿಡಿ.
I D card ತೋರಿಸಿ ನೀವು.
నువ్వు ఎತ್కొని బನ್ನಿ సార్.
ಅಲ್ಲ, ಗೌರ್ಮೆಂಟ್ ಅಫಿಷಿಯಲ್ ಅಫಿಷಿಯಲ್ ತಾನೇ ನೀವು?
ಹ್ಞೂ ಸರ್, ಗೌರ್ಮೆಂಟ್ ಆಫೀಸ್ ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್, ಇದೆ, ಎಲ್ಲ ಇದೆ, ಎಲ್ಲ ಇದೆ,
I D ಕಾರ್ಡಲ್ಲಿ ಎಲ್ಲಿ ತೋರಿಸಿ, ತೋರಿಸಿ ಸ್ವಾಮಿ.
ತೆಗೀರಿ ತೆಗಿ, ತೋರಿಸಿ
ಹಾಂ, ಏ ಲೈಟ್ అయిపోయాడు
ಎಲ್ಲ ಇದೆ.
ಮಂಜು, ಲೈಟ್ ಅಯ್ಯ.
ಬಾರ್ ಬೆಳಗ್ಗೆ ಹಾಕ್ಸಂಬಿಟ್ಟು ಏನಿದೆ ಅರ್ಜೆಂಟ್
నువ్వు నువ్వు ఎత్తుకో సార్,
ಅಷ್ಟೇ, ಬೆಳಗ್ಗೆ
ಇದೆ?
నువ్వు ఎత్తుకొని బನ್ನಿ
ಹಾಕ್ಸ್ಕೊಂಡ್ಬಿಟ್ರೆ
ಏ I D card ತೋರ್ಸಪ್ಪ ಸ್ವಾಮಿ, I D card ತೋರಿಸಿ, I D card ತೋರಿಸಿ ನೀವು.
ಬರೋಣ ಬಿಡೋಣ ಈಗ. ಆಯ್ತು, ಬೆಳಿಗ್ಗೆ ಬಂದು
ಎಲ್ಲ ಇದೆ ಬಣ್ಣ. ಓಕೆ,
ತೋರ್ಸಪ್ಪ I D card. ನೀವು ಗೌರ್ಮೆಂಟ್ ಅಫಿಷಿಯಲ್ ತಾನೇ, I D card ತೋರಿಸಿ ಇಲ್ಲಿ, ತೋರಿಸಿ ಇಲ್ಲಿ,
ಹ್ಞೂ, ಗೌರ್ಮೆಂಟ್ ಆಫೀಸೇ. ಸರಿ ತಗೋ
నువ్వు ఎత్తుకో బನ್ನಿ సార్, ఇది ಕೊಡಿ ಸರ್, ನೀವು ಎತ್ಕೊ ಬನ್ನಿ
ತೋರಿಸಿ I D card ಇಲ್ಲಿ.
ಬಿಡು, ಅದೊಂದು ಬೆಳಗ್ಗೆ
ಅಣ್ಣ, ಬರೋಣ ಇಲ್ಲಿ.
సార్, నువ్వు ఎత్కొని బನ್ನಿ
ಮಾಡಿಸ್ಕೊಂಬಿಡ ಸರಿ.
ಎಲ್ಲಿ ನಿಮ್ಮ I D card ತೋರಿಸಿ ಸ್ವಾಮಿ, ನಾನು ನೋಡ್ಬೇಕೀಗ.
ಎಲ್ಲ ಇದೆ ಅಣ್ಣ, ಎಲ್ಲ ಇದೆ, ಇದೆ ಇದೆ ಇದೆ.
ಯಾಕಣ್ಣ?
ಈಗ ತೋರಿಸು.
ಹ್ಞೂ,
ಏ ಲೈಟ್ ಆನ್ ಸೈರ ರೇ.
ಆಯ್ತು, ತೋರ್ಸೋಣ ಬಿಡಿಲಿ. ಬಿಡಿಲಿ, ತೋರ್ಸೋಣ, ಅದಕ್ಕೆ ಯಾಕೆ?
ಹಾಂ,
ಬಿಡಿಲಿ, ಈ ಕಡೆ ಬಾ.
నైట్లో వచ్చి చేసుకోపోయిడ్చి.
ಇದೇನಣ್ಣ ಕಾರ್ ಹತ್ತಕ್ಕೂ ಬಿಡ್ತಾ ಇಲ್ಲ ಯಪ್ಪ.
నువ్వు ఇన్నా నువ్వు
ఏ ఐడి కార్డు చూపినప్ప, గవర్నమెంట్ అఫీషియల్ ఐడి కార్డు చూపినా.
ಆಯ್ತು, ಯಾಕೆ ಕೈ ಮುಟ್ಬೇಡ, ಇರು. ಯಾಕೆ
ఏట్లా
ಒಳ್ಳೆ ಕತೆ.
ఏమంటే ఇది
ఐడి కార్డు చూపినా.
ಅಲ್ಲಿ
ಎತ್ಕೊಳ್ಳಿ ಸರ್ ನೀವು.
ಎತ್ಕೊಳ್ಳೋದೇನೋ? ನೀವು I D card ತೋರಿಸಿ, ಆಮೇಲೆ ಮೂವ್ ಮಾಡಿಸ್ತೀನಿ. ಇಲ್ಲ ಕರ್ಸ್ತೀನಿ ನಾನು ಎಲ್ರೂ.
ಹಾಂ, ಯಾರನ್ನೋ ಯಾರನ್ನು ಕಳ್ಸಿ.
ಸರಿ, ಕರ್ಸ್ಕೊಳ್ಳಿ.
ಆಯ್ತಾ ಸರ್?
I D card ತೋರಿಸಿ. ನೀವು ಗೌರ್ಮೆಂಟ್ ಅಫಿಷಿಯಲ್ ತಾನೇ?
ಸರ್, ಹಂಗಲ್ಲ, ಇರೋ ಸರ್ ಒಂದು ನಿಮಿಷ. ಹಾಕ್ಲಿ ಬಿಡಿ, ಏನ್ ಹಾಕ್ತಾರೆ?
ಹಾಂ, ನೀನು ಹಂಗಿದ್ರೆ ನಡಿ ಬೀದಿಯಲ್ಲಿ ಊರಲ್ಲಿ ಬಂದು ನೀನು ಅಫಿಷಿಯಲ್ ಆದರೆ ನೀನು ಮಾಡಬೇಕಾಗಿತ್ತು. ಈ ಕೋಣೆಯಲ್ಲಿ ಬಂದು ಸೀಕ್ರೆಟಾಗಿ ಮಾಡ್ಕೊಂಡು ಹೋಗೋದೇನೋ?
ಎಲ್ಲ ಸೀಕ್ರೆಟ್ ಏನಿಲ್ಲಪ್ಪ.
ಹಾಂ, ಇದು ಸೀಕ್ರೆಟ್ ಇದು.
ಮಾಡಿಲ್ವನ್ರಿ? ಹೇಳ್ರಿ ಮುರ್ಲಿ ಅವ್ರೆ.
ಮಾಡಿದಿರ ಸರ್, ಯಾಕೆ ಮಾಡಿಲ್ಲ? ಯಾವ ಸೀಕ್ರೆಟ್ ಇಲ್ಲ, ಮುಚ್ಚೋ ಮರ ಇಲ್ಲ.
ಮತ್ತೆ ಹೇಳ್ರಿ.
ಏ ಸ್ವಾಮಿ, ನಿಮ್ಮ I D card ತೋರಿಸಿ ಸ್ವಾಮಿ, ತೋರಿಸಿ.
I D card ಇದೆ.
ಇಲ್ಲ ಎತ್ತೋ ಕಾರಲ್ಲೇ ಎತ್ತೋ.
ಅದೆಲ್ಲ ತಗೊಳ್ಳಿ ಬ್ಯಾಗ್.
ನಂದು ಇಲ್ಲ. ಸರ್, ಒಂದು ಕಾರ್ಡ್ ಕೊಡ್ತೀನಿ ನೋಡಿ. ಏನು ಕಾಲ್
ನಿಮ್ಮ ಟೈಮಿಂಗ್ ಎಷ್ಟು?
ಕಾರ್ ನಂಬರ್ ಕಾರ್ ನಂಬರ್ ಬಿಟ್ಕೋಬೇಕು ಪೊಯ್ಯೆ.
ಬಂದಿದ್ರಿ.
ಹೌದು, ಏನಕ್ಕೆ ಬಂದ್ರಿ ಇಷ್ಟೊತ್ತಲ್ಲೇ ಕತ್ಲಲ್ಲೇ?
ನಾವೇನು ಬಂದ ಇಷ್ಟೊತ್ತಿಗೆ ಬೆಳಗ್ಗೆನೂ ಮಾಡ್ತಾ ಇರೋದು.
ಎಷ್ಟು ಟೈಮು?
ಬೆಳಗ್ಗೆ ನಾವು ಇಷ್ಟೊತ್ತಿಗೆ ಬಂದಿಲ್ಲ, ಬೆಳಗ್ಗಿಂದನೂ ಮಾಡ್ತಾ ಇದ್ದೀವಿ.
ಹೌದು, ಏನೇ ಬೆಳಗ್ಗಿಂದೆಲ್ಲ ನಿಮ್ಮ ಕಾರ್ ಬಂದಿದ್ದೆಲ್ಲ ನಾನು ನೋಡಿದೆ.
ಹಾಂ,
ನಿಮ್ಮ ಟೈ ಇರಿ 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 ಟೈಮಿಂಗ್ ಆದರೆ ನೈಟೆಲ್ಲ ಕೆಲಸ ಮಾಡ್ತೀರಾ ನೀವು?
ಬೆಳಗ್ಗೆ ಬಂದಿರೋದು ನೀವು.
ಹಾಂ, ಮತ್ತೆ ಏನು
ನೈಟೆಲ್ಲ ಕೆಲಸ ಮಾಡ್ತೀರಾ ನೀವು?
ಗ್ರಾಮಸ್ಥರು ಯಾರು ಇಲ್ಲ, ಅಳತೆ ಮಾಡ್ಕೊಂಡು
ಕಾರ್ ನಂಬರ್
ಅಣ್ಣ ಬಾರಣ್ಣ ಇಲ್ಲಿ, ಗ್ರಾಮ ಸಾಹೇಬ್
ಯಾರು ಹೇಳ್ರಿ ಬಂದು ಹೋಗ್ಲಿ.
ಕಾರ್ ನಂಬರ್ ಪಟ್ಕೊಂಡ ಮುಂಡು ವಿಡಿಯೋ ಐತಂದ
ಅಳತೆ ಮಾಡ್ಕೊಂಡು ಯಾರು ಹೇಳ್ರಿ ಹೋಗ್ಲಿ.
ತಗೊಳ್ಳೋಣ ಇಲ್ಲಿ,
దానికేమే.
ಹ್ಞೂ ಹ್ಞೂ
ನೋಡ್ಕೊಳ್ಳೋಣ ಇಲ್ಲಿ.
ಇರೋದು ಕಾರ್ ನಂಬರ್.
ಹಾಂ,
ಹ್ಞೂ
ಆಯ್ತು ತಗೊಳ್ಳೋಣ ಬಿಡಿ. ವಿಡಿಯೋ ನೀವು ವಿಡಿಯೋ ಮಾಡ್ಕೊಬೇಡ, ನೋಡ್ಬೇಕು, ನೋಡ್ಬ ನೋಡಪ್ಪ.
ಕೊಡಿ. ವಿಡಿಯೋ ಮಾಡೋದು ನಮ್ಮ ಹಕ್ಕು. ನೀನು ತೋರ್ಸ, ನೀವು I D card ತೋರಿಸಿಲ್ಲ, ತೋರಿಸಿಲ್ಲ, ತೋರಿಸಿ ಇಲ್ಲಿ, ತೋರಿಸಿ ಇಲ್ಲಿ
ಏ ಇದು ನೋಡಪ್ಪ, ಇದು ಇದು ಒಂದ್ ನಿಮಿಷ ಕೇಳಿಲ್ಲ, ತೋರ್ಸು ನೀರಿಲ್ಲ, ಒಂದ್ ನಿಮಿಷ ಇರ್ಲಿ. ತೋರ್ಸ ತೋರ್ಸ್ಬೇಕು ಅನ್ನೋದು ನೋಡಪ್ಪ.
ಸ್ವಾಮಿ, ತೋರಿಸಿ ಸ್ವಾಮಿ.
ಏ ಅಪ್ಪ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ, ಏ ಹೇಳೋ ತನಕ ಕೇಳಪ್ಪ ಇಲ್ಲಿ, ನೋಡ್ಕಪ್ಪ ಇಲ್ಲಿ.
ಸರಿ, ನೀನು ತೋರಿಸು. ಹಾಂ,
ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ
ವಿಡಿಯೋ ಮಾಡ್ಕೊಬೇಡ, ನೋಡ್ಕ ನೋಡ್ಕ.
ಹೌದು, ನೋ ಮಾಡಬೇಕು ವಿಡಿಯೋ.
ವಿಡಿಯೋ ಯಾಕೆ ಮಾಡ್ತಿದ್ಯಾ?
ವಿಡಿಯೋ ಅಂದ್ರೆ ಇನ್ನೇ ನಾನು ನೋಡಿದ್ರು ಒಂದೇ, ವಿಡಿಯೋ ಮಾಡಿದ್ರು ಒಂದೇ.
ಅಣ್ಣ ಈಗ ಒಂದ್ ನಿಮಿಷ ನೀವ್
I D card ಸುಣ್ಣ
ಏ ಅಂದ್ಕೆಪ್ಪ ಈಡ ಏನು ನೋಡೋದು?
ನೋಡೋಣ, ನೀವು ನೋಡಿ ಹೇಳ್ರಿ, ನೀವು ನೋಡಿ ಹೇಳ್ರಿ, ನೀವು ಪಬ್ಲಿಕ್ ಅಲ್ಲ?
ಇಲ್ಲಿ ತೋರಿಸಿಲ್ಲ,
ನಮ್ಗೆ
ಏ ಪಬ್ಲಿಕ್
ತೋರಿಸಿಲ್ಲ,
ಸರ್, ನೀವು ಎತ್ಕೊಳ್ಳಿ ಸರ್, ನೀವು ಮಾಡ್ಕೊಳ್ಳಿ, ಎತ್ಕೊಳ್ಳಿ ಸರ್.
ಅಲ್ವೇನ್ರಣ್ಣ ನೀವು? ನೀವು ಪಬ್ಲಿಕ್ ಅಲ್ವಣ್ಣ? ನೋಡಿ ಹೇಳ್ರಿ ಅವ್ರಿಗೆ.
ನೋಡ್ಸಿಲ್ಲ. ತೋ ನನ್ನ ನನ್ಗೆ ತೋರ್ಸು, ಅವ್ರಿಗೇನು ತೋರ್ಸು, ನನಗೆ ತೋರ್ಸು, ನನಗೆ ತೋರ್ಸಪ್ಪ.
ಅದೇನ್ ವಿಡಿಯೋ ನಾನೇನ್ ಮಾಡ್ತೀನಿ? ಇದು ಪ್ರೈವೇಟ್ ಪ್ರಾಪರ್ಟಿ ನಂದಪ್ಪ ಇದು, ಇದ್ಯಾಕೆ ವಿಡಿಯೋ ಮಾಡ್ತೀಯಾ?
ಬಿಡಿ, ಹೋಗ್ಲಿ. ಅದ್ಯಾಕೆ ನೋಡಿ ಬಿಡು, ಹೋಗ್ಲಿ.
ಹಾಂ,
ಏನು ಅದೇನು
ಅಲ್ಲ ಅಲ್ಲ,
ನೀವು ಎತ್ಕೊಳ್ಳಿ
ನೋಡ್ರಿ.
ಏನಕ್ಕೆ ಅದು ಅಂತ ನಾನು
ಸರ್ ನೀವು.
ಹ್ಞೂ,
ಹೇಳ್ತಿರೋದು.
ಅಲ್ಲ, ನೀವು ಎಂಟು ಗಂಟೆ ಒಂಬತ್ತು ಗಂಟೆ ನೈಟಲ್ಲಿ ಬಂದು ಸೈನ್
ಏ, ನೀವು ಎತ್ಕೊಳ್ಳಿ
ಏ
ಮಾಡಿಸ್ಕೊಳಕ್ಕೆ ಏನು ಅನ್ಕೊಂಬಿಟ್ಟಿದ್
ಏ
ಬೆಳಗ್ಗೆ
ರೇ ಸಮಯ?
ಯಾರು
ಬೆಳಗ್ಗೆ
ನಿಮ್ಮ ಟೈಮಿಂಗ್ ಎಷ್ಟು?
ಇಲ್ಲ ಇಲ್ಲಿ. ನೀವು ಎತ್ಕೊಳ್ಳಿ ಸರ್ ನೀವು.
ಈಗ ಗ್ರಾಮಸ್ಥರು ಬನ್ರಿ ಇಲ್ಲಿ, ಬೆಳಗಿಂದ ಅಳತೆ ಮಾಡಿ ನಾವೆಲ್ಲ ಹೇಳ್ರಿ.
ಹಾ
ಅರ್ಥ ಮಾಡಿರೋದು ಮಾಜಾರ್ ತಕೊಂತ
వాళ్ళు ఎవరో చేయన
ಹಾಂ
ಇದ್ದೀವಿ.
చెప్పిన ల్యాండ్ నమ్మిదే.
ఏం తప్పు చేస్తున్నారా?
ಹೇಳಿ
ಹೇಳ್ರಿ.
ಏ ಈಗ ಕದ್ದು ಮುಚ್ಚಿ ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ.
ಏ ಬಾಪ, ಇಲ್ಲಿ ಬನ್ನಿ, ಇವ್ರು ಬನ್ನಿ, ಹೇಳಿ.
ಈಗ ಗ್ರಾಮ ಸಾಯಿ ಗ್ರಾಮ ಸಾಹಿತ್ರು ಇಲ್ಲೇ ಅವ್ರೆ.
ಅಪ್ಪ, ನಿಮ್ಮ ಟೈಮಿಂಗ್ ಎಷ್ಟು? ನಿಮ್ಮ ಅಫಿಷಿಯಲ್ ಟೈಮಿಂಗ್ ಎಷ್ಟು?
ಒಂದ್ ನಿಮಿಷ ಕೇಳ
ಅಲ್ಲ, ನೈಟಲ್ಲಿ ಬಂದು ಬೆಳಗ್ಗೆನೆ ಮಾಡಿದ್ರು, ನೀವು ಮಾಡಿದ್ರಲ್ಲ.
ರೈಟ್ ಅಲ್ಲಿ ಬಂದಲ್ಲ ಸ್ವಾಮಿ,
ಈ ಇಷ್ಟೊತ್ತು ಇರಿಗೋ
ನೋಡ ನೋಡು.
ಬೆಳಗಿಂದ ಮಾಡೋರೆ, ಲೇಟ್ ಆಗಿದೆ ಅಷ್ಟೇ.
ಇರಿ ಇರಿ ಇಷ್ಟೊತ್ತವರೆಗೂ ಅಳತೆ ಮಾಡ್ತೀರಾ?
ಹಾ,
ಇಷ್ಟೊತ್ತವರೆಗೂ ಅಳತೆ ಮಾಡಿದ್ದೀರಾ?
ಹೂನಪ್ಪ, ಹೌದು ಹೌದು.
ಹೇಳಪ್ಪ ಅಲ್ಲಿ.
ಏನು ಕತ್ಲಲ್ಲಿ
కన్నా
ಯಾಣ ನೀ ಹೇಳೋಣ ಮುಂದೆ.
ಇದೇನ ಇದು
ಕತ್ಲಲ್ಲಿ? ಏ ಉಣ್ಣಪ್ಪ, నువ్వు నేను నిన్ను అడుగుతా ఉన్నా.
నో చెప్పేదాకా ఇన్న అట్లా నేను
నేను
ಈಗ ಮುಗೀತಲ್ಲ
చెప్పాను ఇప్పుడు మనం
వాళ్ళని అడుగుతాడో వాళ్ళు మాట్లాడాల. నేను నిన్ను అడగలే, నేను నిన్ను అడగలేదు.
ತೋರ್ಸಾಯ್ತಲ್ಲ, ಇನ್ನೇನ್ ಇನ್ನೇನಣ್ಣ, ಇನ್ನೇನ್ ನನಗೆ I D card ತೋರ್ಸಾಯ್ತಲ್ಲ ಬಿಡು ಅಷ್ಟೇ. ನಮ್ನೇ ಯಾಕೆ ಹಿಡ್ಕತ್ತಿದ್ಯಾ?
I D card proof ಕರೆಕ್ಟಾಗಿ ಕೊಡಲಿಲ್ಲ ನಮಗೆ.
అడగలేదంటే ఇంకెవరు చెప్పేది ఇంకా?
I D card ಕೊಡಪ್ಪ ಪ್ರೂಫ್.
ಏ ತೋರ್ಸದ್ನಲ್ಲಪ್ಪ.
ನಾ ಯಾರು ತೋರ್ತ?
ಏ ಇದು ಪ್ರೈವೇಟ್ ಪ್ರಾಪರ್ಟಿ.
ಅವ್ರಿಗೆ ಯಾರಿಗೋ ತೋರ್ತ, ನಮ್ಗೆ ತೋರ್ಸಿಲ್ಲ.
నో నువ్వు నో ఎవరికో కంప్లైంట్
ಇದನ್ನ ಯಾಕೆ ಮುಡ್ತಾನೆ ಇವನು?
I D
ಇದನ್ನ
చేయబోనా సార్. నువ్వు
card
ಯಾಕೆ ಮುಡ್ತಾನೆ ಯಪ್ಪ?
ఎత్తుకోవాలి సార్. నో ఇన్నానువా?
I D card proof ಕೊಡಪ್ಪ.
No ఇన్నానువా సార్? నువ్వు ఎత్తి సార్. మీరు ఎవరు కంప్లైంట్ ఇస్తారు ఇవ్వను.
ಅಯ್ಯೋ, ಕೊಡಕ್ ಹೋಗ್ರಿ, ಕೊಡಕ್ ಹೋಗ್ರಿ.
వాళ్ళు ఏం పొద్దుకి ఇంకా సర్వే చేయనము, మాజార్
ಸುಮ್ಮನೆ.
అవునప్ప, ఎంత ఎంత మీకు అఫీషియల్ టైమింగ్?
తీసుకుంటాము. ఏం మీరు అడిగేదే? ఏం లే నో, ఏం లే నో, నీకు దాంట్లో అవసరం లే, నువ్వు చెప్పాలన్నా
శంకర శంకర
అవును, చెప్పల్లా.
ಈಗ ಹೇಳಿದೆ, ಮಾಹಿತಿ ಕೊಟ್ಟಿತ್ತಾನೆ, ಕೊಡಕ್ ಹೋಗಿಲ್ಲ, ಕೊಡಕ್ ಹೋಗಿ.
ನೀವು
ಸುಮ್ಮನೆ ಯಾಕೆ ಮಾತಾಕೆ?
నో మీరు ఏం ఏమన్నా తప్పు అంటే
ಏನು ವಿಚಿತ್ರ ಆಗ್ತಿಲ್ಲ.
ఏ సరే,
తప్పు ఏం ఏం
తప్పే చేస్తాను.
ఇడే ఫోన్.
చేయాలి ఏం చెప్పిన చెప్పాను.
మురళిగంట దుడ్డు తీసుకుంట్రి, మురళిగంట దుడ్డు తీసుకుంట్రి.
నో ఏ చూపి, ఓ చూపి అంత తీసుకొని చూపి. ఊరికే గ్యాంచెలిష ఇద్దు యాವ್ದಂటే అది.
ఇప్పుడు దుడ్లు తీసుకుంట్రి మురళిగంతవా గుట్టుగా సైడ్.
చూపి, ఎవరితో తీసుకోండి.